ಸರ್ ನಮಸ್ಕಾರ. ಆ, ಇವತ್ತು ನಾವು ವೆಸ್ಟೀಜ್ ಮಾ ನಮ್ಮ ಸಂಸ್ಥೆ ಹೆಸರು ವೆಸ್ಟೀಜ್ ಮಾರ್ಕೆಟಿಂಗ್ ಪ್ರೈವೇಟ್ ಲಿಮಿಟೆಡ್ ಅಂತ. ಇವತ್ತು ನಮ್ಮ ಸಂಸ್ಥೆಯ ಗೊಬ್ಬರ ಇವತ್ತು ಆ, ಬೆಳಗಾಂ ಡಿಸ್ಟಿಕ್ಕು ಅಥಣಿ ತಾಲೂಕು, ಸಾರಿ
ರಾಯಬಾಗ್ ರಾಯಬಾಗ್ ತಾಲೂಕು
ರಾಜ
ರಾಯಬಾಗ್ ತಾಲೂಕು ರಾಯಬಾಗ್ ತಾಲೂಕು ಅಳಗೋಡಿ ಅಂತ ಗ್ರಾಮ.
ಅಳಗೋಡಿ ರೀ. ರಾಯಬಾಗ್ ತಾಲೂಕು ಅಳಗೋಡಿ ಸರ್.
ಇವತ್ತು ಅಳಗೋಡಿ ಗ್ರಾಮ ಗ್ರಾಮದಲ್ಲಿರ್ತಕ್ಕಂಥ ಒಂದು ರೈತರು, ಇವತ್ತು ಆ ರೈತರು ಏನಪ್ಪ ಅಂದರೆ ನಮ್ಮ ಸಂಸ್ಥೆ ಇವತ್ತು ಏನು ಮಾಡಿದಾರಪ್ಪ ಅಂದರೆ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಸಾವಯವ ನಮ್ಮದು ಟಾನಿಕನ್ನು ಬಳಸಿದ್ದಾರೆ, ನಮ್ಮ ಪ್ರಾಡಕ್ಟನ್ನು ಬಳಸಿದ್ದಾರೆ. ಇವತ್ತು ಯಾವ ಬೆಳೆಗೆ ಬಳಸಿದ್ದಾರೆ ಅಂದರೆ ಮೆಕ್ಕೆಜೋಳ ಕೂಡ ಅಂತ ಅನ್ಬೋದು, ಇವತ್ತು ಗೊಂಜಾಳ ಕೂಡ ಅನ್ಬೋದು. ಆ ಅಂಥ ಬೆಳೆಗೆನ ಇವತ್ತು ನಮ್ಮ ಗೊಬ್ಬರವನ್ನು ನಮ್ಮ ಮತ್ತು ಇವತ್ತು ಟಾನಿಕನ್ನು ಇವತ್ತು ಬಳಸಿದ್ದಾರೆ ರೈತರು, ಅಳಗೋಡಿ ಗ್ರಾಮದ ರೈತರು. ತಮ್ಮ ಹೆಸರು ಸರ್?
ಸತೀಶ.
ಸತೀಶ್ ಅಂತ. ಮತ್ತು ನಿಮ್ಮದು sir name sir? Sir name?
Sir Satish Babu Kuruli ರೀ. ಇಲ್ಲಿ
ಹ್ಞೂ ಸರ್, ಇವತ್ತು ನೀವು ಈ ನಿಮ್ಮ ಗೊಂಜಾಳ ಬೆಳೆಗೆನ್ನ ಮೆಕ್ಕೆಜೋಳ ಬೆಳೆಗೆನ್ನ ಸರ್ ಎಷ್ಟು ದಿವಸ ಆಯ್ತು ಸರ್ ಇದು ನಮ್ಮ ಟಾನಿಕನ್ನು ಬಳಸಿ, ಅಗ್ರಿ ಹಿಮಿಕ್ಕು ಮತ್ತು ಅಗ್ರಿ ಏಯ್ಟಿ ಟೂ ಅನ್ನು ಬಳಸಿ ಎಷ್ಟು ದಿವಸ ಆಯ್ತು ಸರ್ ಇದು?
ಎರಡು ತಿಂಗಳು.
ಎರಡು ತಿಂಗಳಾಯ್ತು ಸರ್.
ಹಾಂ
ಇವತ್ತು ಇವತ್ತು ಎರಡು ತಿಂಗಳಾಯ್ತು ಸರ್ ನೀವು ಬಳಸಿದ್ರಿ ಸರ್ ಇವತ್ತು.
ಹ್ಞೂ
ಆದರೆ ಇವತ್ತು ಮೆಕ್ಕೆಜೋಳ ನಿಮ್ಗೆ ಬೆಳೆದಿರೋದು ನೋಡಿ, ಹಿಂದೆ ಆಗಿ ಆಗಿರುವಂಥ ತೆನೆ ನೋಡಿ ಸರ್, ನಿಮ್ಗೆ ಇವತ್ತು ಹೆಂಗೆ ಅನಿಸ್ತಾ ಇದೆ ಸರ್ ಇವತ್ತು?
ರಿಸಲ್ಟ್ ಕೊಡ್ತೈತಿ ಅನ್ನೋ ಪೊಸಿಷನ್ದಾಗ ಐತ್ರಿ, ನೋಡ್ಬೇಕು.
ರಿಸಲ್ಟ್ ಕೊಡ್ತೈತೆ ಅನ್ನೋ ಪೊಸಿಷನ್ ಅದಿದೆ, ರಿಸಲ್ಟ್ ಬಂದಿದೆ ಸರ್ ನಿಮ್ದು.
ಹಾಂ, ಈಗಿನ ಟೈಮ್ದಾಗ ಬಂದಿದೆ ರೀ.
ರಿಸಲ್ಟ್ ಟೈಮ್ನ ಈಗೀಗ ಬಂದಿದೆ ರೀ.
ಹಾಂ, ಹಿಂದೆ ಆರ್ಗ್ಯಾನಿಕ್ ಇದಕ್ಕೆ ರಾಸಾಯನಿಕ ಹಾಂ ರಿಸಲ್ಟ್ ಬಂದಿದೆ ರೀ.
ಹ್ಞೂ ಟಾನಿಕ್ ಬಳಸಿದ್ರಿಂದ ನಿಮ್ಗೆ ರಿಸಲ್ಟ್ ಬಂದಿದೆ ರೀ. ಹಾಂ,
ಇನ್ನು ಇಳುವರಿ ಮೇಲೆ ರಿಸಲ್ಟ್ ನೋಡ್ಬೋದು ರೀ, ಪೂರ ನೋಡ್ಕೋಬೋದು.
ಇಳುವರಿ ಮೇಲೆ ರಿಸಲ್ಟ್ ಇನ್ನೂ ನೋಡ್ಕೊಂಡು ನೋಡ್ಬೋದು. ಅದ್ರ ಜೊತೆಗೆ ಪ್ರೆಸೆಂಟ್ ಅನ್ನು ರಿಸಲ್ಟ್ ನಿಮ್ಮದು ಕಾಣಿದೆ ರೀ, ಹೌದ್ರಿ?
ಹಾಂ, ಆಯ್ತು ರೀ. ಹಾಂ
ಅದ್ರ ಜೊತೆಗೆ ಸರ್ ಇವತ್ತು ನೀವು ಪಕ್ಕದ ರೈತರು, ಸತೀಶ್ ಸರ್ ಪಕ್ಕದ ರೈತರು, ಅದೇ ರೀತಿಯಾಗಿ ಸರ್ ಇವತ್ತು ಈ ರಿಸಲ್ಟನ್ನು ಗೊಂಜಾಳ ರಿಸಲ್ಟನ್ನು ನೋಡಿ ಎರಡು ಸಾರಿ ಇವರು ಸರ್ ನಮ್ಮದು ಬರೀ ಟಾನಿಕ್ ಕೂಡ ಬಳಸಿದ್ದಾರೆ.
ಹಾಂ
ನಿಮ್ಗೆ ಸರ್ ಪಕ್ಕದ ರೈತರು ಹಿಂಗೆ ಬಳಸಿದ್ದಾರೆ, ಹಿಂಗೆ ರಿಸಲ್ಟ್ ಬಂದಿದ್ರೆ ಸರ್ ನಿಮಗೆ ಹೆಂಗೆ ಅನ್ಸ್ತದೆ ಸರ್ ಇದು?
ಇಲ್ಲಿ ಇದು ಸಲ ನೋಡ್ರೆ ಅದು ಮೊದಲಿನಕ್ಕಿಂತನೂ ಎಲ್ಲ ಚಲೋ
ಮೊದಲಿನಕ್ಕಿಂತ
ಹಾಂ,
ಚಲೋ ಬಂದೈತಿ.
ಚಲೋ ಬಂದಿತ್ತು ಸರ್.
ರಾಸಾಯನಿಕ ಗೊಬ್ಬರಕ್ಕಿಂತನೂ ಈ ಸಾರಿಗೆ ಚಲೋ ಬಂತು.
ಚಲೋ.
ಎಸ್, ಅದೇ ರೀತಿಯಾಗಿ ಸರ್ ಸತೀಶ್ ಸರ್ ಇವತ್ತು ನೀವನ್ನ ಈ ನಮ್ಮ ಟಾನಿಕನ್ನು ಬಳಸಬೇಕಾದ್ರೆ, ನಮ್ಮ ಸಂಸ್ಥೆ ಟಾನಿಕನ್ನು ಬಳಸಬೇಕಾದ್ರೆ ಸರ್ ಯಾರು ಕೊಟ್ಟರು ನಿಮಗೆ ಅದನ್ನು? ಇವರು ವಿನಾಯಕ್ ಸರ್ ಕೊಟ್ಟರು.
ಹಾಂ ಹಾಂ, ನೆಕ್ಸ್ಟ್.
ಹಾಂ, ವಿನಾಯಕ್ ಸರ್.
ಹ್ಞೂ,
ಸರ್ ಇವರು ಕೂಡ ಯಾವ ರೈತರು ಸರ್ ಇವತ್ತು, ಯಾವ ಊರ್ದವ್ರು ಸರ್ ಇವರು?
ಇವ್ರು ಅಳಗೋಡಿ.
ಅಳಗಡಿ ಊರ್ದವರು. ಇದೇ ನಿಮ್ಮ ಊರಿನವರು ರೈತ, ಹಾಂ, ನಿಮ್ಮ ಊರಿನವರು ಇವ್ರ ಮನುಷ್ಯ.
ಹಾಂ, ನಮ್ಮ. ಹಾಂ ಹಾಂ,
ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಈ ವ್ಯಕ್ತಿ ಇವತ್ತು ವಿನಾಯಕ್ ನಾಯಕ್ ಅಂತ ಈ ವ್ಯಕ್ತಿ ಕೂಡ ಇವತ್ತು ನಮ್ಮ ಟಾನಿಕನ್ನು ಇವತ್ತು ಈ ಪಕ್ಕ ತಮ್ಮ ಊರಲ್ಲಿರ್ತಕ್ಕಂಥ ರೈತರು ಕೂಡ ಕೊಟ್ಟಿದ್ದಾರೆ. ಇವತ್ತು ಒಳ್ಳೆ ರಿಸಲ್ಟ್ ಕೂಡ ಕಾಣಿಸ್ಕೊಂಡಿದೆ ಆ ರೈತರಿಗೆ, ಒಳ್ಳೆ ರಿಸಲ್ಟ್ ಕೂಡ ಬಂದಿದ್ರಿಂದ ಸರ್ ಇವತ್ತು ಖುಷಿ ಅನ್ಸದೆ, ಹೆಂಗ್ ಅನ್ಸದೆ ಸರ್ ನಿಮ್ಗೆ?
ಖುಷಿ.
ಖುಷಿ ಅನ್ಸದೆ.
ಹ್ಞೂ,
ಇವತ್ತು ನಾಲ್ಕು ಜನ ನಾಲ್ಕು ಜನ ರೈತರಿಗೆ ಇವತ್ತು ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು?
ರಿಸಲ್ಟ್ ಚಲೋ ಐತ್ರಿ, ಉಪಯೋಗ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟ.
ಎಸ್, ಓಕೆ. ಇವತ್ತು ಒಳ್ಳೆ ರಿಸಲ್ಟ್ ಇದೆ ಅಂತೇಳಿ ಇವತ್ತು ಖುಷಿ ಪಟ್ಟಿದ್ದಾರೆ ರೈತರು. ಇಷ್ಟು ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. Wish you well, thank you so much.